ಹಾಯ್ ಎಲ್ಲರೂ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಒಳೊಡಗ UDAY UK. ಎಲ್ಲರೂ ಹೆಂಗದಿರಿ? ಬಿಂದಾಸ್ ಆಗಿದ್ದೀರಿ ಅಂತ ಅನ್ಕೊಂಡೇನಿ. ನಾನು ಬಿಂದಾಸ್ ಆಗಿದ್ದೀನಿ. ಇವತ್ತು ವಿಡಿಯೋ ಮಾಡೋಕ್ಕೆ ಏನು ಕಾರಣಪ್ಪ ಅಂದ್ರೆ, ನನ್ನ ಲೈಫ್ ಒಳಗೆ ರಿಯಲ್ ಇನ್ಸಿಡೆನ್ಸ್ ನಡೆದಿದ್ದ ನಿಮ್ಮ ಮುಂದೆ ಹಂಚ್ಕೊಳಕ್ಕೆ ಇಷ್ಟಪಡ್ತೀನಿ. ಅದ್ರ ಸಂಬಂಧ ಈ ವಿಡಿಯೋ ಮಾಡತ್ತೀನಿ. ಹಾಂ, ಇದು ವಿಡಿಯೋಗೆ ಟೈಟಲ್ ಏನು ಇಡ್ಬೋದಪ್ಪ ಅಂತಂದ್ರೆ, ದೇವ್ರು ನಿಜವಾಗ್ಲೂ ಅದಾನೋ ಏನು ಇಲ್ಲೋ. ಸೀರಿಯಸ್ ಆಗಿ ಏನು ಯಾರ್ಯಾರಿಗೆ ಭಾಳ ಮಂದಿಗೆ ಡೌಟ್ ಇರ್ತೈತಲ್ಲ, ದೇವ್ರು ಅದಾನೇನಿಲ್ಲ ಅಂತ ಡೌಟ್ ಇರ್ತಲ್ಲ, ಈ ವಿಡಿಯೋ ಒಳಗಂತೂ ನಿಮಗೆ 99% ಅಂದರೂ ಕ್ಲಿಯರ್ ಆಕೈತಿ. ಇವತ್ತು ನಿಮಗೊಂದು ಸ್ಟೋರಿ ಹೇಳ್ತೀನಿ, ಏನು Real story ನನ್ನ ಲೈಫ್ ಒಳಗೆ ನಡೆದಿದ್ದ. ಹಂಗಂದ್ರೆ ಈಗ Real story start ಮಾಡೋಣಂತ. ಇವ್ರ ಹೆಸರು ಚಂದ್ರಶೇಖರ್ ಅಂಥೇಳಿ. ಇವ್ರ 1928ರನಾಗ ಹುಡ್ತಾರೆ, 2016ರೊಳಗೆ ತೀರ್ಕೋತಾರೆ. ಇವರ ವೃತ್ತಿಯಿಂದ ಪೊಲೀಸರಾಗಿರ್ತಾರೆ. ಇವ್ರು ಎಷ್ಟು ಗಟ್ಟಿ ಅಂದ್ರೆ 80 ವಯಸ್ಸು ಆಗಾಕ ಬಂದಿದ್ರು ಮಾರ್ಕೆಟಿಗೆ ಹೋಗಿ ಮಾರ್ಕೆಟ್ ಎಲ್ಲ ಮಾಡ್ಕೊಂಬಂದು ಬರೋ ಮುಂದೆ ಒಂದು ಸ್ವಲ್ಪ ಏರ್ಸ್ಕೊಂಡು ವೇಟ್ ಚೀಲ ಹೊತ್ಕೊಂಡು ಮನೆಗೆ ಬರೋರು ಇವ್ರು, ಅಷ್ಟು ಗಟ್ಟಿ. ಹಂಗಂದ್ರೆ ಇವ್ರು ಯಾರಪ್ಪ ಅಂತಂದ್ರೆ, ಇವ್ರ ನಮ್ಮ ಅಜ್ಜಾರ. ಒಂದು ಸಲ ಏನಾತಂದ್ರೆ, ಅವ್ರಿಗೆ 80 ವಯಸ್ಸು ಸಮೀಪಿದ್ದಾಗ ಆರಾಮಿಲ್ದಂಗೆ ಆತ. ಆರಾಮಿಲ್ದಂಗೆ ಆದಾಗ ಅವ್ರ ಮನೆಯವರೆಲ್ಲರೂ ನೋಡಾಕ ಬಂದ್ರೆ. ಹಂಗೆ ಡಾಕ್ಟ್ರ್ ಕಡೆ ಎಲ್ಲ ತೋರಿಸಿದ್ವಿ. ಮತ್ತು ಒಂದು 2 ಅವರ್ ಒಳಗಂದ್ರೆ ನಾರ್ಮಲ್ ಹೆಂಗಿದ್ರೆ ಹಂಗೆ ಆದ್ರೆ ಓಕೆ. ಅದಾದಮೇಲೆ ಎಲ್ಲರೂ ಕುಂತ್ವಿ, ಊಟ ಮಾಡಿದ್ವಿ, ಎಲ್ಲನೂ ಆತು. ಎಲ್ಲರೂ ಖುಷಿಯಿಂದ ನಾರ್ಮಲ್ ಮೊದಲು ಹೆಂಗಿದ್ರಲ್ಲ ಹಂಗೆ ಇದ್ರೆ. ಅದಾದಮೇಲೆ ನೈಟ್ ಆತು. ನೈಟೂ ಊಟ ಗೀಟ ಮಾಡಿ ಎಲ್ಲನೂ ಊಟ ಗೀಟ ಮಾಡಿ ಮಷ್ಕಿರಿ ಗಿಷ್ಕಿರಿ ಮಾಡ್ಕೊತ ಅವ್ರ ಬಾಜು ನಾನೇ ಮಕ್ಕೊಂತಿದ್ದೆ. ಯಾಕಂದ್ರೆ ಅವರ ಹೆಂಡ್ತಿನೂ ಇದ್ದಿದ್ದಿಲ್ಲ, ಅಂದ್ರೆ ಅವರ ನಮ್ಮ ಅಜ್ಜಿ ತೀರ್ಕೊಂಡಿದ್ರೆ ಅವ್ರ ಬಾಜು, ಅದಕ್ಕೆ ನಾನೇ ಮಲ್ಕೊಂಡಿದ್ದೆ. ಆ ನೈಟ್ ಏನಾತಂದ್ರೆ ಎಲ್ಲರೂ ಮಕ್ಕೊಂಡೇವಿ. ನಮ್ಮ ಅಜ್ಜಾರು ಸ್ಟಾರ್ಟ್ ಮಾಡಿದ್ರು, ಹೇ ಅಲ್ಲಿ ಹಿಂದೆ ನೋಡಲ್ಲಿ ಹಿಂದೆ ಯಾರ ನಿಂತಾರ ಕರ್ರಗ ಅಂತಂದ್ರೆ. ಅಂದ ಕೂಡಲೇನ ನಾನು ಮತ್ತು ನಮ್ಮ ಅಂಟಿ ಅವರೆಲ್ಲರೂ ಅಲ್ಲೇ ಇದ್ವಲ್ಲ, ಅವ್ರು ತೆಳ ಮಕ್ಕೊಂಡಿದ್ರು, ನಾವು ಕಾಟ್ ಮೇಲೆ ಮಕ್ಕೊಂಡಿದ್ವಿ. ನಾನು ನಮ್ಮ ಅಜ್ಜ ಕಾಟ್ ಮೇಲೆ ಮಕ್ಕೊಂಡಿದ್ವಿ. ಹಿಂದೆ ಯಾರದ ಹಿಂದೆ ಕರ್ರ ಕಾಣತ್ತಾರ ಅಂತಂದ್ರೆ, ನಾವು ವಯಸ್ಸಾಗೈತಲ್ಲ ಹಂಗೆ ಯಾರೋ ಹಿಂದೆ ಕರ್ರ ಕಾಣತ್ತಾರ, ಅದೆಲ್ಲ ವಯಸ್ಸಾದಾಗ ಆಕೈತಲ್ಲ ಹಂಗೆ ಅನ್ಕೊಂಡ್ವಿ. ಕರ್ರ ಕಾಣತ್ತಾರ ನೋಡಲ್ಲ ಅಂದ್ಕೂಡಲೇನ ನಾವು ಮಷ್ಕಿರಿ ಮಾಡಿದೆ, ಏ ಹಿಂದೆ ಅಲ್ಲಿ ಯಾರು ಇಲ್ಲ, ಹಂಗೆ ಕಾಡಿಸಿ ಯಾರಿಲ್ ತಗೋ ಯಾರಿಲ್ ತಗೊಂಡು ಕಾಡಿಸಿ ಮಲಗಿಸಿದ್ವಿ. ಮಲ್ಕೊಂಡ್ರೆ ಮುಗೀತು. ನೆಕ್ಸ್ಟ್ ಡೇ ಮಾರ್ನಿಂಗ್ ಆಕೈತಿ, ಎಲ್ಲರೂ ನಾಷ್ಟಾನು ಮಾಡ್ತಾನೆ ಆ್ಯಸ್ it is ಎಲ್ಲಾನು ಮುಗಿಸ್ಕೊಂತಾರೆ. ಹೆಂಗೆ ನಾರ್ಮಲ್ ಹೆಂಗಿದ್ರು ನೋಡು ಹಂಗೆ ಇದ್ರೆ. ಹಂಗೆ ಇದ್ರೆ ಮಧ್ಯಾಹ್ನ 2 ಗಂಟೆ ಊಟ ಮಾಡಿದ್ವಿ. ಊಟ ಆದಮೇಲೆ ನಾನು ಮತ್ತು ನಮ್ಮ ಅಂಟಿದ ನಮ್ಮ ಮಾಮಾರಿ ಅವರೆಲ್ಲರೂ ಇಲ್ಲಿ ಇದಿಲ್ಲಿ ಒಂದು ಕಟ್ಟಿ ಇತ್ತು, ಇಲ್ಲೇ ನಾ ಇಲ್ಲಿ ಕುಂತೆ ನೋಡಿ, ಇಲ್ಲೇ ಒಂದು ಕಟ್ಟಿ ಇತ್ತು, ಇದೇ ಕಟ್ಟಿ ಮೇಲೆ ಕುಂತಿದ್ವಿ. ಒಳಗೇನೋ ನಮ್ಮ ಅಜ್ಜಾರ್ ಮಕ್ಕೊಂಡಿದ್ರೆ ಒಳಗೇನೋ ಸೌಂಡ್ ಆಗತ್ತೆ. ಎಲ್ಲರೂ ಏನಾತಂತ ಹೇಳಿ ಹೋಗಿ ನೋಡಾಕತ್ತೀವಿ. ಅವ್ರು ಒನ್ ಟೈಪ್ ರಿಯಾಕ್ಟ್ ಮಾಡತ್ತಾರ.
ಮಾಡಿದ ಕೂಡಲೇ ಹೋಗಿ ಏನಾತ ಅಂತ ಹೇಳಿ ಕಾಲು ತಿಕ್ಕಾಕತ್ತಾರೆ, ಕೈ ತಿಕ್ಕಾತಾರೆ. ಅವ್ರು ಸ್ವಲ್ಪ ಕಾನ್ಷಿಯಸ್ ಅದಾರ ಅಂದ್ರೆ ಗೊತ್ತಾಗದೈತೆ ಅವ್ರಿಗೆ, ಆದ್ರೆ ಸ್ವಲ್ಪ ಏನೋ ಒಂದು ಟೈಪ್ ಮಾಡತ್ತಾರೆ. ಎಲ್ಲ ಹಿಂಗೆ ಬಂದು ಆ ಕಡೆ ಒಂದು ಇಬ್ಬರು ಮಂದಿ, ಈ ಕಡೆ ಒಂದು ಇಬ್ಬರು ಮಂದಿ, ಅಂದ್ರೆ ಉಳ್ಕಿದವರೆಲ್ಲ ಹೋಗಿದ್ರೆ ಸ್ವಲ್ಪ ಮಂದಿ, ಯಾಕಂದ್ರೆ ಆರಾಮಾಗಿತ್ತಲ್ಲ, ಮುಗೀತು ಆರಾಮ ಅದಾರ ಅಂತೇಳಿ ಹೋದ್ರೆ. ಅದಾದಮೇಲೆ ಅನ್ಕೊಂತ ಅನ್ಕೊಂತ ನಮ್ಮ ಅಜ್ಜಾರು ಏನು ಸ್ಟಾರ್ಟ್ ಮಾಡಿಬಿಟ್ರೆ, ಏ ಇಷ್ಟು ಮಂದಿ ಯಾಕೆ ಎಲ್ಲರೂ ಒಳಗೆ ಯಾಕೆ ಬರತ್ತಾರ, ಎದಕ್ಕೆ ಬರತ್ತಾರ, ಏನು ಇಲ್ಲಿನ ಜಾತ್ರೆ ಐತನ ಅಂತ ಅನ್ನತ್ತಾರ ಅವ್ರು. ನಾವು ನೋಡಿದ್ರೆ ಯಾರಿಲ್ಲ ಯಾರಿಲ್ಲ ಅಂತ ನಾವು ಯಾರಿಲ್ಲ ಯಾರಿಲ್ಲ ಅನ್ಕೊಂತ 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 ಅವ್ರು ಯಾರಿಲ್ಲ ಅನ್ನತ್ತೀವಿ ನಾವು. ಅವರು ಇಷ್ಟೇನು ಜಾತ್ರೆಯನ್ನು ಹೊರ ಕಳಿಸ್ರಿ ಹೊರ ಕಳಿಸ್ರಿ ಹೊರ ಕಳಿಸ್ರಿ ಅನ್ಕೊಂತ ಅನ್ಕೊಂತ ಜೀವ ಹೋಗ್ಬಿಡ್ತು. ಜೀವ ಹೋತ, ತೀರ್ಕೊಂಡ್ರೆ ಇಲ್ಲೇ ಮುಗೀತು, ಡನ್. ಈ ಸ್ಟೋರಿ ನಿಮ್ಮದು ನಾ ಯಾಕೆ ಹೇಳಿದೆ ಅಂದ್ರೆ, ಅದಾದಮೇಲೆ ಯೋಚನೆ ಮಾಡಿದೆ ನಾನು. ಭಾಳ ಮಂದಿ ಇದು ಸ್ಟೋರಿ ನೀವು ಕೇಳೇ ಕೇಳಿರ್ತೀರಿ, ಎಲ್ಲರ ಕಡೆನೂ ಸಾಯೋ ಮುಂದೆ ಅವ್ರು ಹಿಂಗೆ ಹೇಳಿದ್ರೆ ಹಂಗೆ ಹೇಳಿದ್ರೆ ಅಂತೇಳಿ ಭಾಳ ಮಂದಿ ಮೊದಲು ಹೇಳಿದ್ರು ನನಗೆ. ಆದ್ರೆ ನಾ ಅಂಥದ್ದೆಲ್ಲ ಸೀನ್ ದೇವ್ರಿಗೆ ನಂಬ್ತೀನಿ, ಆದ್ರೆ ಇಂಥವೆಲ್ಲ ನಂಬೋಂಗಿಲ್ಲ ನಾ. ಹಂಗೆ ಯೋಚನೆ ಮಾಡಿದೆ. ಒಂದನೇ ಪಾಯಿಂಟ್, ರಾತ್ರಿ ಮಲ್ಕೊಳ್ಳೋ ಮುಂದೆ ಹಿಂದಿನ ಸಾಯೋದು ಹಿಂದಿನ ದಿನ ಯಾರ ಕರ್ರ ಕಾಣತ್ತಾರ ಅನ್ನೋದು ಒಂದನೇ ಪಾಯಿಂಟ್. ಎರಡನೇ ಪಾಯಿಂಟ್, ನೆಕ್ಸ್ಟ್ ಡೇ ಅವ್ರು ತೀರ್ಕೊಳ್ಳೋ ಮುಂದೆ ಇಷ್ಟು ಯಾರು ಇಲ್ಲ ಇಲ್ಲ ಅಲ್ಲಿ ಭಾಳ ಮಂದಿ, ಇಷ್ಟು ಮಂದಿ ಯಾಕೆ ಒಳಗೆ ಬರಾತೀರಿ, ಹೊರಗೆ ಕಳಸ್ ಹೊರಗೆ ಕಳಸ್ ಅಂತ ಅನ್ನತ್ತಾರ. ಎರಡನೇ ಪಾಯಿಂಟ್. ಅಂದ್ರೆ ಈಗ ಫಿಲ್ಮ್ ಒಳಗೆ ನೋಡ್ರಿ, ಈಗ ಸಾಯೋ ಮುಂದೆ ದೇವ್ರಿಗೆ ನೈಟ್ ಕಿಂಕರರು ಇಬ್ಬರು ಮಂದಿ ಬರ್ತಾರ ಅಂತಂತಾರಲ್ಲ, ಅದು ಯೋಚನೆ ಬಂತ. ಎರಡನೇದು, ಸಾಯೋ ಮುಂದೆ ತೃಪ್ತಿಯಾಗಿ ಸಾಯಕತ್ತಾರ ಅಂದ್ಕೂಳೇನ ಎಲ್ಲ ದೇವ್ರು ಬಂದು ಆಶೀರ್ವಾದ ಮಾಡಿ ಕರ್ಕೊಂಡು ಹೋಗ್ತಾರಲ್ಲ, ಅದು ನಂಗೆ ಸೀನ್ ಆತ. ಅಂದ್ರೆ ನಂಗೆ ಈ ಕಣ್ಣಿಗೆ ಕಂಡೈತಿ, ಅವು ಫಿಲ್ಮ್ ಮಾಡೋರಿಗೆ ಯಾವಾಗೂ ರಿಯಾಲಿಟಿ ಗೊತ್ತಾಗೈತಿ, ಅವ್ರು ಫಿಲ್ಮ್ ಮಾಡ್ಯಾರ ಅಂತ. ಫಿಲ್ಮ್ ಒಳಗೆ ಭಾಳ ಎಲ್ಲ ಫಿಲ್ಮ್ ಒಳಗೂ ಅಂತೆಲ್ಲ ಹಿಂದಿ, ಕನ್ನಡ, ತೆಲುಗು ಎಲ್ಲ ಫಿಲ್ಮ್ ಒಳಗೂ ಇದು ಹಿಂಗೆ ದೇವ್ರದ್ದು ಮಾಡ್ತಿರಲ್ಲ, ಅದ್ರೊಳಗೆ ಇಂಥವು ಸೀನ್ ಇದ್ದೇ ಇರ್ತಾವೆ. ಪಾಶ ತೊಗೊಂಡು ಕರ್ಕೊಂಡು ಹೋಗ್ತಾ ಈ ಕಿಂಕರರು ಬರ್ತಾರೆ, ಆಮೇಲೆ ಯಮ ಧರ್ಮರಾಯ ಬರ್ತಾನೆ, ಹಂಗೆ ಹಿಂಗೆಲ್ಲ ಸೀನ ನೋಡಿರ್ಬೋದು. ಅದೆಲ್ಲ ನೆನಪಿಗೆ ಬಂತು. ಅಂದ್ರೆ ಈಗ ರಿಯಾಲಿಟಿ ಒಳಗೆ ನಾನು ನೋಡಿಬಿಟ್ಟೆ, ಈ ಕಣ್ಣಾರೆ ನಾನು ನೋಡಿಬಿಟ್ಟೆ. ಹಾಂ, ಹಿಂದೆ ನೈಟ್ ಬ್ಲ್ಯಾಕ್ ಯಾರ ನಿಂತಾರ ಕರ್ರಗ ಅನ್ನೋದೊಂದು ಪಾಯಿಂಟ್, ಅದಾದ್ಮೇಲೆ ಯಾರು ಇಲ್ಲ ಅಂದ್ರೂ ಇಷ್ಟು ಮಂದಿ ಯಾಕೆ ಬರತ್ತಾರ ಜಾತ್ರೆ ಅಂತ ಅಂದಿದ್ದ ಪಾಯಿಂಟ್. ಅಂದ್ರೆ ದೇವ್ರ ಅದಾನ, ಏನು ದೇವ್ರ 100% ಅದಾನ. ಅದು ಯಾವ್ದು ಕಟಾರಿ ವೀರ ಸುರಸುಂದರಾಂಗಿ ಅಂತ ಐತಲ್ಲ ಫಿಲ್ಮ್, ಯಾರ್ದು, ಉಪೇಂದ್ರ ಅವ್ರದ್ದು. ಅದ್ರೊಳಗೆ ಅವ್ರ ಭೂಲೋಕಕ್ಕೆ ಹೋಗಿರ್ತಾರೆ, ಎಲ್ಲಾನು ನೆನಪು ಹಾರಿಬಿಟ್ಟಿರ್ತಾರೆ ಅವ್ರು. ಏನು ಮ್ಯಾಲಿದ್ದ ಇದ್ದೆಲ್ಲ ಮ್ಯಾಲೆ ಸ್ವರ್ಗಕ್ಕೆ ಹೋದಾಗ ಈ ಕಡೆ ಪುಣ್ಯ ಮಾಡಿರ್ತಾರೆ, ಈ ಕಡೆ ಪಾಪ ಸಮನಾಗಿ ಮಾಡಿದಾಗ ಇನ್ನೊಂದು ಪಾಪ ಪುಣ್ಯ ದೇವ್ರ ಬ್ರಹ್ಮ ಪ್ರತ್ಯಕ್ಷ ಆಗಿ ಹೇಳ್ತಾರೆ, ನೀನು ಭೂಲೋಕಕ್ಕೆ ಹೋದಾಗ ಎಲ್ಲ ಮರಿತಿ, ಒಂದರ ತಪ್ಪು ಒಂದರ ಪುಣ್ಯ ಮಾಡಿದಂದ್ರೆ ನಿಂಗೆ ಸ್ವರ್ಗನ ನರಕ ಆಮೇಲೆ ಗೊತ್ತಾಕೈತಿ ಅಂಥೇಳಿ. ಹಂಗೆ ಇರ್ಬೋದಲ್ಲ ಅಂತ ನನಗೆ ಸ್ವಲ್ಪ ಆತ. ಇದು ಅದೆಲ್ಲ ಬಿಡ್ರಿ, ಆದ್ರೆ ಕಣ್ಣಾರೆ ನೋಡಿದ್ದಂತರೂ ಖರೇನ. ಇದು ದೇವ್ರ 1000 ಅಲ್ಲ, ಎಷ್ಟು ಪರ್ಸೆಂಟ್ ಹೇಳಿದ್ರು ಕಮ್ಮಿನ, ದೇವ್ರ ಪಕ್ಕ ಅದಾನ ಅದಾನ.
ನನಗೆ ಅವಾಗ ನಮಗೆ ಬಂತು. ನಿಮ್ಮ ಲೈಫ್ ಒಳಗೆ ಹಿಂಗೆ ಏನಾದ್ರೂ ಏನು ನಿಮ್ಮ ಮನೆ ಕಡೆ ಆಗಲಿ ನಿಮ್ದಾಗಲಿ ಏನಾರ ಆದ್ರೆ ಕಮೆಂಟ್ ಮಾಡಿರಿ. ಇದು Real story ನಂದು. ಏನು ನಾನು ಹಾಗೆಲ್ಲ ನಂಬೋಂಗಿಲ್ಲ, ದೇವ್ರಿಗೆ ನಂಬ್ತೇನೆ, ಆದರೆ ಇಂಥವೆಲ್ಲ ಮೈಯಾಗ ದೇವ್ರು ಬರೋದಾಗಲಿ ಅದಾಗಲಿ ಇದು ಒಟ್ಟ ನಂಬೋಂಗಿಲ್ಲ ನಾ. ಆದರೆ ಇದು ನನ್ನ ಕಣ್ಣಾರೆ ನೋಡಿಬಿಟ್ಟೆಲ್ಲ ನಾನು ನಿಮ್ಮ ಕಡೆ ಹಂಚ್ಕೋಬೇಕಂತಿತ್ತು, ಹಂಚ್ಕೊಂಡೆ. ಹಂಗಂದ್ರೆ ಇನ್ನೂ ನನಗೆ ಅದ ಅನ್ಸಾತಿತ್ತು, ನಂಗೆ ರಿಯಲ್ ಏನೇನು ಇರ್ತೈತಿ ಇದ ಲಾಗ್ ಒಳಗೂ ಹಿಂಗೆ ವಿಡಿಯೋ ರಿಯಾಲಿಟಿ ಒಳಗೆ ನಿಮಗೆ ಗೊತ್ತಿರ್ಲಾರ್ದು ಆಗಲಿ ಏನಾಗಲಿ ಹಿಂಗೆ ವಿಡಿಯೋ ಮಾಡಬೇಕು ಅಂತೂ ಐತಿ ನನಗೆ. ನೋಡೋಣ ಏನಾಕೈತಂತ. ಹಂಗೆ ನಿಮ್ಮ ಸಪೋರ್ಟ್ ಇರಲಿ ಅಂತ ಕೇಳ್ಕೊಂತ ಮುಂದಿನ ವಿಡಿಯೋ ಒಳಗೆ ನಿಮ್ಗೆ ಸಿಗ್ತೇನೆ. ಅಲ್ಲಿವರೆಗೂ love you all, take care and bye.